ಇಲ್ಲಿಂದ ಹಿಂಗೆ ಒಂದ್ಸತಿ ಬಿದೋಗ್ಬಿಡೆ, ಒಂದ್ಸತಿ ಸತ್ತೋಗೆ. ಅಂದ್ರೆ ಅಪ್ಪಿನ ವ್ಲಾಗಲ್ಲೇ ಇಲ್ದಂತೆ ಮಾಡಕ್ಕದು ಸಿಕ್ಕಾಪಟ್ಟೆ. Appi ವಿಡಿಯೋ ಹಾಕ್ದಾಗ ಒಂಚೂರು ಒಂದ್ ಸ್ವಲ್ಪ ವ್ಯೂಸ್ ಜಾಸ್ತಿ Appi ವಿಡಿಯೋಗೆ ಬರ್ತದೆ. ಹಾ ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಇವತ್ತಿನ ವಿಡಿಯೋನ ಸ್ಕೈ ಬ್ಲೂ ಆರ್ಚಿಡ್ ಅನ್ನೋ ಒಂದು ರೆಸಾರ್ಟ್ ಇಂದ ಸ್ಟಾರ್ಟ್ ಮಾಡ್ತಾವ್. ಇದ್ರದ್ದು ಕನಕ್ಪುರದಲ್ಲಿ. ಮತ್ತೆ ಇವಾಗ ನಾವು ಪಬ್ಜಿ ಆಡಕ್ ಹೋಯ್ತಾವಿ ಗೈಸ್. ಇದು ರಾಕೆಟ್ ಎಜೆಕ್ಟ್ರು. ಇಲ್ಲಿಂದ ಮೇಕ್ ಹೋಗಿ ಒಂದೆರಡು ಪಲ್ಟಿ ಹೊಡೆದ್ಬಿಟ್ಟು ಬರ್ತಾರೆ ವೇಟ್ ಇಲ್ಲದೆ ಇರೋರು. ಇವಾಗ ಇದಾಡಕ್ ಹೋಯ್ತಾವಿ. ಬಾಮದಾವೆ ಲೇಡೀಸ್ ಫಸ್ಟ್ ಕಣ್ ಬಾ. ಏ ಏನಾಗಲ್ಲ ಕಣ್ ಬಾ, ಚೆನ್ನಾಗದೆ ಬೆರ್ಗು. ಮೊದಲನೇ ಮೊದಲನೇ ಬಲಿ ಬಕ್ರ ಸಂಜು ಅವ್ರಿಗೆ ಒಳ್ಳೇದಾಗ್ಲಿ. ಮಾತು ಇಲ್ಲ ಅಣ್ಣ, ಅವ್ರ ಫೇಸ್ ಎಕ್ಸ್ಪ್ರೆಷನ್ ನೋಡಿ, ಮಾತ ಇಲ್ಲ ಕತೆ ಇಲ್ಲ ಎಲ್ಲ ನನಗೆ. ಶಶಾಂಕ ಜಾಸ್ತಿ ಹೈಟ್ ಬರಿಲ್ಲ ಅಷ್ಟೊಂದು.
ಸಕ್ಕತ್ತಾಗದೆ ಮಾತ್ರ.
ಸ- ಏ ಶಶಾಂಕ ಜಾಸ್ತಿ ಹೈಟ್ ಆಗಿಲ್ಲ, ಸಂಜು ವೇಟ್ ಇಲ್ವಲ್ಲ ಅದಕ್ಕೆ ಜಾಸ್ತಿ ಉಂಟಾಗ್ಬಿಟ್ಟಿ.
ಏ ಮೇಲ್ಗಡೆ ನೋಡ ಮುಂದೆ ಎದುರಿಗೆ ಬಿಡ.
ಇವಾಗ ಇದು ಎಳ್ದಾಗಿರೋದು. ಹಾ ಸ್ಟಾಪ್ ಮಾಡ ಕತೆ. ಲೇ ಹೆಂಗಿತ್ತು Appi ಎಕ್ಸ್ಪೀರಿಯನ್ಸ್?
ವಾಪಸ್ ಬದುಕ್ ಬಂದಿರೋ ತರ ಐತೆ.
ಅಯ್ಯೋ ಗುಳಿಗುರಿ ಗುಳಿಗುರಿ ಫೇಸ್ ಎಕ್ಸ್ಪ್ರೆಷನ್ಗೆ ಕಾಸು ಗುರು.
Sharath, happy journey.
ಅಣ್ಣ, ನಿಧಾನಕ್ಕೆ. ಆ. ಬಾ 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 ಬಾ.
Happy journey.
ಯಾವ್ದೋ ಹೊಸ ಆಟ ಇದೇ, ಫಸ್ಟ್ ಟೈಮ್ ಟ್ರೈ ಮಾಡ್ತಾರೆ ನೋಡವ ಹೆಂಗ ಅಂತ. ಇದೆಲ್ಲ ಅಣ್ಣ ಇನ್ನೂ ಸ್ಟಾರ್ಟ್ ಮಾಡಿಲ್ವಾ ಅಣ್ಣ? ಇದು ಯಾಕೆ ಅಲ್ಲಾಡ್ತಾ ಇದೆ? ಗೈಸ್ ಇವಾಗ ಜಿಪ್ ಲೈನ್ ಆಡ್ತಾವೆ, ಒಂಥರ ಸಕ್ಕದಾಗದೆ ಅನ್ಕೊಳ್ಳಿ, ಆದ್ರೆ ಅಷ್ಟೊಂದು ಹೈಟ್ ಇಲ್ಲ ಇದು. ಅಲ್ಲಿ ನಮ್ ಗೂಳಿ ಮತ್ತೆ ಶಶಾಂಕ ಬತ್ತವ್ರೆ.
ಇವಾಗ Appi ಮತ್ತೆ ಬಿಂದು ಅಕ್ಕ ಬತ್ತವ್ರೆ. ಕರೆಕ್ಟ್ ಆಗಿ ಲ್ಯಾಂಡ್ ಆದ್ರೆ ಒಳ್ಳೆ. ಇವಾಗ ತೆಪ್ಪದಲ್ಲಿ ಇಲ್ಲಿಂದ ಮತ್ತೆ ವಾಪಸ್ ನಾವು ಬಂದಿದ್ ಕಡೆ ಹೋಗ್ಬೇಕು. ಬಿಂದು ಅಕ್ಕ ಹೆಂಗಿತ್ತು ಆಟ?
ಚೆನ್ನಾಗಿತ್ತು.
ನಿಜ ಇಷ್ಟ ಆಯ್ತಾ? ಭಯ ನಾನಿಲ್ಲ ತಾನೆ?
ಅಲ್ಲಿ ಭಯ ಆಯ್ತಿತ್ತು ಬೆಲ್ಟ್ ಹಾಕ್ಸ್ಕೊ.
ಇವಾಗ
ಅದಕ್ಕೆ ಹತ್ತಿದ್ರೆ
ಬಾಯ್ ಬಾಯ್ ಎಲ್ರಿಗೂ, ಹುಷಾರಾಗಿ.
ಹ್ಮ್ ಟಾಟಾ ಬಾಯ್ ಬಾಯ್. ಯಾಕ್ಲಾ ಕೆಣತ್ಕೊಂಡಿದ್ಯಾ ಬುಲಿ?
ನಾನು
ಅಯ್ಯೋ ಕೊಳ್ತಿದ್ಯಾ?
ಹಂಗಲ್ಲ ಕಳ್ಳದ್ರಲ್ಲಿ ಒಬ್ನೇ ಹೋಗಕ್ಕಾಗಲ್ವ ಅಂತ.
ಅಲ್ಲ ಏ ಅವ್ರ ಅಮ್ಮಂಗೆ ನೀನ್ ಮಾತ್ರ ಗಂಡು ಬೀರಂಗ್ ಹೋಗಿದ್ಯಾ ಅಂತ ಬೈಸ ನೋಡು. ಬುಲ್ ಮುದಾವೆ. ಏ ಎಲ್ಲ ಏನು ಏನ ಅಮ್ಮಂಗೆ ಯಾಕಂಗ ಬೈತೀಯ? ಬೈತಾರ ಅಮ್ಮಂಗಂಗೆ? ಮುದಾವಿ ಕಣಂತ ಹೆಂಗದೆ ನೋಡು, ಡೊಂಗಿ ಹಂಗೆ.
ಏ ಇಲ್ಲಿ ಆಡಕ್ಕಾಗಲ್ಲ, ತಡೆ ನಡಿ ಮನೆ.
ಏ ಡೊಂಗಿ ಮುದಾವಿ.
ಬೋದ್ಗಿದ್ರಂಗ ಅನ್ಕೊಂಡ್ ನಿನ್ನ ಎಲ್ಲೂ ದುರ್ಗ್ತೀನಿ, ಅದು ಉಟ್ಕೊಂಡು ಏನೋ ನಿಮ್ಗ.
ಸುಬೇ
ಹ್ಮ್
ಅಳ್ತಾ ಪಾಪ ಸುಬ್ ಡೊಂಗಿ ಮಾದ
ತಗದ ಕೆರೊಳಿಕ
ಮಗನೇ ಕೆರೆ ತೆಗ್ದು ಸಿಗ್ತೆ ಬೈ. ಡೊಂಗ್ ಡೊಂಗ್ ಡೊಂಗಿ ಡೊಂಗಿ ಮದ ಡೊಂಗಿ ಮಾದಲೇ.
ಓಡಾಡ್ತಿದ್ಲು.
ಗಲ್ಗಲಿ ಓಡಾಡ್ತಿದ್ಲು, ಗಲ್ಲಿ ಹುಚ್ಚಿ ಗಲ್ಲಿ ಹುಚ್ಚಿ.
ಏ ನಾನು ಅದೇ ಇವಾಗನೇ
ಗಲ್ಲಿ ಹುಚ್ಚಿ ಇವಾಗ ಅಫೀಸಿಯಲ್ ಆಗಿ ಮಾರಾಡ್ತಾಳೆ, ಕಾಲಲ್ಲಿ ಬರಕ್ಕಾಗಲ್ವ ಅಂತ.
ಗೊಣ್ಣೆ ಸುರ್ಸ್ಕೊಂಡು ಸ್ನಾನ ಮಾಡ ಹದಿನೈದು ದಿವಸ ಆಗೋದಕ್ಕೆಲ್ಲ ಗೊಣ್ಣೆ ಸುರ್ಸ್ಕೊಂಡು ಗೊಣ್ಣೆ ಸುರ್ಸ್ಕೊಂಡು ಓಡಾಡ್ತಿದ್ಲು.
ಹಾ ಮುದಾವಿ ಆಯ್ತು.
ನಾನ್ ಸ್ನಾನ ಮಾಡೋದಂದ್ರೆ ನಮ್ಮಮ್ಮ ಒಡ್ ಸ್ನಾನ ಮಾಡಿಸ್ತಿತ್ತು. ಹದಿನೈದು ದಿನಕ್ಕೆ ಒಂದ್ಸಲ ಮಾಡ್ತಿರ್ಲಿಲ್ಲ, ಮುಚ್ಕೊಂಡ್ ಇಲ್ಲ, ಒಂದಿನ ಬಿಟ್ಟು ಒಂದಿನ ಮಾಡ.
ತಿಂಗ್ಳಿಗೆ ಒಂದ್ಸತಿನಾ? ಎರಡ್ ತಿಂಗ್ಳಿಗೆ, ಮೂರ್ ತಿಂಗ್ಳಿಗೆ? ಅಯ್ಯೋ
ಆವಾಗ ಚಿಕ್ಕದ್ರಲ್ಲಿ
ಈಗ ಅದೇ ಮಾಡಿದ್ರೆ ದೀಪಾವಳಿಗೆ ಮಾಡ್ತಿದ್ದೆ.
ಇಲ್ಲ, ವರ್ಷಕ್ಕೆ ಒಂದೇ ಸಲ ಮಾಡ್ತಿದ್ದಿದ್ದು.
ಏಯ್ ಸುಳ್ಳು ಹೇಳ್ಬೇಡ.
ಸಂಕ್ರಾಂತಿ, ಈ ಸಲ ಸಂಕ್ರಾಂತಿಗೆ ಸ್ನಾನ ಮಾಡಿದ್ರೆ ನೆಕ್ಸ್ಟ್ ಇಯರ್ ಸಂಕ್ರಾಂತಿ ಹಬ್ಬಕ್ಕೆ ಸ್ನಾನ ಮಾಡಿದೆ.
ಹಾ ಅದು ಹಂಗೆ ಅಂದ್ರೆ ಮೇಂಟೈನ್ ಮಾಡು, ಒಳ್ಳೆ ಬ್ಯೂಟಿ ಆಯ್ತದ ನಿಂಗೆ. ವರ್ಷಕ್ಕೆ ಒಂದ್ಸತಿನಾರ ಸ್ನಾನ ಮಾಡಿದ್ರೆ, ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸತಿನಾರ ಸ್ನಾನ ಮಾಡು.
ಇವಾಗ ಡೇಟ್ ಚೇಂಜ್ ಮಾಡ್ಕೊಂಡಿದೀನಿ ಅಷ್ಟೇ. ಇವಾಗ ಡೇಟ್ ಚೇಂಜ್ ಮಾಡ್ಕೊಂಡಿದೀನಿ. ಈ ಸಲ ದೀಪಾವಳಿ ಸ್ನಾನ ಮಾಡಿದ್ರೆ ನೆಕ್ಸ್ಟ್ ದೀಪಾವಳಿ ಸ್ನಾನ ಮಾಡ್ತೀನಿ.
Appi, ನಾನೇನಾರು ನೀನು ಇಲ್ಲಿಂದ ಹಿಂಗೆ ಒಳಗ್ ತಳ್ಬಿಟ್ರೆ ಏನ್ ಮಾಡಿ?
ನಿನ್ನೆ ಹೇಳ್ಕೊಯ್ತೀನಿ.
ಹ ನನ್ನ ಮೇಲೆ ಎಷ್ಟು ಶಕ್ತಿ ಬೇಕಲ್ಲ ನಿಂಗೆ. ಇಲ್ಲಿಂದ ಹಿಂಗೆ ಒಂದ್ಸತಿ ಬಿದೋಗ್ಬಿಡೆ, ಒಂದ್ಸತಿ ಸತ್ತೋಗೆ. ಸತ್ವೆ ಸತ್ವೆ ಸತ್ ಸತ್ ಮೇಲೆ ಹೆಂಗಿರ್ತದೆ ಫೀಲು ಅದೆಲ್ಲ ಗೊತ್ತಾಯ್ತದ ನಿಂಗೆ.
ಒಂದ್ಸಲ ಸತ್ತಾದ್ಮೇಲೆ ಹ್ಮ್ ಅದನ್ನ ನೀನೇ ಸತ್ತು ಅಂದ್ರೆ ಇವಾಗ ನಾನು ನನ್ಗೆ ಆ ಫೀಲ್ ಆಗಿ ನಿನ್ಗೆ ಹೇಳೋದಕ್ಕೆ ನೀನ್ ಆ ಫೀಲ್ನ ಅನ್ಭವಿಸ್ಬೋದಲ್ಲ, ನೀನೇ ಹೋಗಿ ಸತ್ತೋಗ್ಬಿಡು.
ಹ್ಮ್ ಕಿತ್ತೋದವಳೆ ಮನ್ವಿತಾ, ನೀನ್ ಆಡ್ತೀಯಾ? ಏಯ್ ಹೋಗ ಮದುವೆ ಆಡಬೇಡ. ನಿನ್ ತಮ್ಮ ನೋಡು ಬುಲ್ಲ, ನಿಮ್ಮ ಅಣ್ಣ ಏನಾ?
ಆಯ್
ಏಯ್ ಡೊಂಗಿ. ಗೈಸ್, ನಾನಿವಾಗ ಇಲ್ಲಿ ನೋಡಿ ದೋಣಿ ದೋಣಿ ಮಧ್ಯ ಅವನಿ ಸಕ್ಕತ್ತಾಗದೆ ಅಲ್ಲಿ ನೋಡಿ. ಆಮೇಲೆ ದು ಇಲ್ಲಿ ನೋಡಿ ದೂರದೆಲ್ಲ ವೆಹಿಕಲ್ಗಳು ಈಜುಳಿತಾವೆ, ಆ ವೆಹಿಕಲ್ಗಳು ತಗೋಗೋ ಬನ್ನಿ. ಇವಾಗ ನಮ್ ಗೂಳಿ ಮರಿ ಮತ್ತೆ ಅವಳ ತಂಗಿ ಬತ್ತವ್ರೆ ಇವಾಗ. ಬರ್ರಾ ಬರ್ರಾ.
ನೋ ಟಚ್ ಮಾಡ್ಕೋಬೇಡಿ ಒಬ್ರಿಗೊಬ್ರು.
ಇದ್ರೊಳಗೆ ಇಪ್ಪತ್ತೈದು ಅಡಿ ನಾಟಿದ್ದಂತೆ ನೋಡು. ಒಂದ್ಸತಿ ಮುಳ ಲಾ Appi Appi ತಳ್ಬಿಡ್ಲ, ಇಪ್ಪತ್ತೈದು ಅಡಿ ಆಳ ಇದ್ದಂತಲ್ಲ.
ಜೊತೆ ಬರಲ್ಲ ಅನ್ನೋದು ನಾನು.
ಹಾ ಬರ್ದವ್ರು ಹೋಗು, ಅಲ್ಲೇ ಇರಯ್ಯ.
ಹೋಗಿದ್ರ ಆಗದು.
ನೀರಿನಲ್ಲಿ ಬಾತುಕೋಳಿ ಹೂ ಆ ಹೂ ಆ. ನೀರಿನಲ್ಲಿ ಒಂಡ್ರಗಪ್ಪೆ, ನೀರಿನಲ್ಲಿ ಮೊಸಳೆ ಮೊಸಳೆ.
ಅಲ್ಲ ಮಸ, ಯಾವ ಊರವ್ ನೀನ? ಯಾವ ಊರವನು?
ಕನಕಪುರ.
ಕನಕಪುರ. ಈಜು ಇಷ್ಟೇ ಎಷ್ಟಾಡೈತಿ ಇಲ್ಲಿ? ಇಲ್ಲ ನಾಟ ಎಷ್ಟೈತೆ? ಇಲ್ಲ ಐದಾ? ಸ್ಪೀಡ್ ಸ್ಪೀಡ್ ಬರ್ಲಿ ಭಯ, ಸ್ಪೀಡ್ ಗಿರ್ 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 ಕರ ಗಿರ್ ಕರ. ನೀರಿನಲ್ಲಿ ಬಾತು ಕೋಳಿ,
ನೀರಿನಲ್ಲಿ ಸರತು,
ನೀರಿನಲ್ಲಿ ಕುಮ್ಮಿ, ತೂ ಕುಮ್ಮಿ ಮದವಿ, ನೀರಿನಲ್ಲಿ ಕರ್ಗಿ.
ನೀರಿನಲ್ಲಿ ಕರಿಯ, ನೀರಿನಲ್ಲಿ ಕರಿಯ, ನೀರಿನಲ್ಲಿ ಕರಿಯ.
ಹಿಂದಕ್ ತಿರಕ ಮಾತಾಡದೆ ನಿಮ್ಮ ಅಮ್ಮಂಗೆ? ಮಾತಾಡ್ದೆ ಹಿಂದಕ್ ತಿರಕೊಂಡು ಮಾತಾಡ್ದೆಯಾ? ಅಮ್ಮನ್ ಕಾಲಿಗೆ ಬೀಳ್ಬಲ್ಲ, ಬೀಳ್ಬಾ ಅಮ್ಮನ್ ಕಾಲಿಗೆ, ತಪ್ಪಾಯ್ತು ಕಣಮ್ಮ ಅಂತೇಳಿ
ಆ ಬಿಡ.
ಬಿಳು ಬಿಳ ಬಿಳ ಬಿಳು ಎತ್ಕೋಯ್ತೀನಿ
ಬಿಳ. ಅಮ್ಮನ್ ಕಾಲ್ ಕಣ ಏನಾಗಲ್ಲ ಬಿಳ.
ಬಿಳು.
ಲೋಪರ್ ನನ್ ಮಗನೆ ಅಮ್ಮಂಗೆ ಬೈತಾನೆ ಗಂಡು ಬೀರಿ ಅಂತ. ಮದವಿ ಎಲ್ರು ತಲೆ ತಲೆಗೆ ಒಂದ್ ಏಟಕ್ರಲ್ಲ, ತಲೆ ತಲೆಗೆ ಒಂದ್ ಏಟಕ್ರಲ್ಲ. ಲೇ ಗುಳಿ ಸುಮ್ನಂದಿ ಉಳ್ಳ ತಪ್ಪಾಯ್ತು ತಪ್ಪಾಯ್ತು ಬಾ.
ಬೆಳಗ್ಗೆ ಹೋಯ್ತಾನ ಕಣ, ಬೆಳಗ್ಗೆ ಹೋಯ್ತಾನ ಕಣ.
ಇರ್ರಿ ಇರ್ರಿ, ಅಮ್ಮಂಗ ಹಂಗೆಲ್ಲ ಬೈಬಾರ್ದೈತಪ್ಪ ಚಿನ್ನ. ಗೈಸ್, ಇದು ಅಮ್ಮಂಗೆ ಹಂಗ ಬೈಯೋದು ತಪ್ಪು.
ಇನ್ನೊಂದ್ಸಲ ಮೇಲೆ ಕರ್ಕೊಬರ್ಲ ಸರತ್ ನಿನ್ನ.
ಅದಕ್ಕೋಸ್ಕರ ನನ್ ಮಗಂಗ್ ಸರಿಯಾಗಿ ಹೇಳ್ಬಿಟ್ಟಿದ್ದು. ಏನ್ ಸರ್ ಸಿಗಲ್ಲ?
ನೀವೆಲ್ಲ ಸತ್ವಂತ್ರ.
ನಾನ್ ಯಾವಾಗಪ್ಪ ನಿಂಗೆ ಹಂಗ್ ಬೈದೀನಿ ಗಂಡ್ಬೀರಿ ಅಂತ ಬೋದಿನ ನಿಂಗೆ? ಯಾವತ್ ಬೋದಿದ್ದೇನೋ? ಹಂಗ ಅವ್ನ್ ಬೋದವನೇ, ಅದಕ್ಕೆ ಅವ್ನ್ ಬಿಟ್ಟಿದ್ ಸರಿಯಾಗಿ ಎರಡು ಬಿಟ್ಟೆ ನನ್ ಮಗಂಗೆ. ನಮಗೆ ಅಮ್ಮಂದ್ರಿಗೆ ಬೊಯ್ಯೋರಂದ್ರೆ ಆಗಲ್ಲ, ಅಮ್ಮಂದ್ರಿಗೆ ಚುಡಾಯಿಸೋರಂದ್ರೆ ಇನ್ನೂ ಆಗಲ್ಲ.
ಅವ್ರ
ಅದಕ್ಕೆ ನನ್ನ ಮಗನಿಗೆ ಬಿಟ್ಟೆ.
ಅವ್ರಪ್ಪ ಮೊಬೈಲ್ ನೋಡ್ತಾನೆ, ಫೋನ್ ನನ್ನ ಮಗನಿಗೆಲ್ಲ ಹಿಂಗ್ ಕೊಟ್ಕ ಕರ್ಕ ಬಂದವ್ರೆ ಅಂತ.
ನನ್ ಮಗಂಗೆ ಹಂಗೆ ಕೊಡ್ತಾ ಇದ್ರೆ ಶಾರ್ಟ್ಗಳು ಕುಟುಂಬ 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 ಅನ್ಬೇಕು. ಏ ಮನ್ವಿತಾ, ಏ ಕರ್ಗಿ, ಏ ಕರ್ಗಿ, ಏ ಕರ್ಗಿ, ಏ ಕರ್ಗಿ, ಏನು ನಿಮ್ಮ ಅಣ್ಣನ್ ತರ ನೀನು ಬಜಾರನ? ಗೈಸ್ ಬನ್ನಿ, ಇಷ್ಟು ದಿವಸ ಫೋನಲ್ಲಿ ಪಬ್ಜಿ ಆಡ್ತಿದ್ದ, ಇವಾಗ ರಿಯಲ್ ಆಗಿ ಪಬ್ಜಿ ಆಡವ. ಗೈಸ್
ಪ್ರೋ ಪ್ಲೇಯರ್ ನಾನೇ.
ಇವಾಗ ನಾವಿಬ್ರು ಒಂದ್ ಟೀಮ್, ಈ ಗೂಳಿಗಳು ಒಂದ್ ಟೀಮ್. ಆ ಬನ್ನಿ, ಯಾರು ಗೆಲ್ತಾರೆ? Let start.
Bullet ಗಾಡಿ, ಏ ಬುಲೆಟ್ ಗಾಡಿ ಇರುವ, ಏ ಬುಲೆಟ್ ಗಾಡಿ ಇರುವ ಬಾ, ಯಾಕ ಬುಲೆಟ್ ಗಾಡಿ ಬಾ.
ಹೋಗ್ ಹೋಗ್ ಆಚೆ ಹೋಗ್.
ಗೈಸ್ ಅಷ್ಟೇ ಆಟ ಮುಗೀತು. ನಾ ಕೊಡೋದ್ ಸಸಾಗ ಸರ್ ಸರಿಯಾಗಿ ಕೊಟ್ಟರೆ ಬಿಡಿ ಆ ಕಡೆ.
ನಾನು ಒಂದೇಟು ಬಿದ್ದಿಲ್ಲ ಗೈಸ್.
ನಂಗೊಂದು ಏಟು ಬಿದ್ದಿಲ್ಲ
ಬಿಡಲ್ಲ ಮೋಸ ಮಾಡಲ್ಲ. ಸಂಜೆಗಂತೂ ಮೊಖ ಮುಸುಡಿ ಎಲ್ಲದಕ್ಕೂ ಬಿದ್ದಿದೆ.
ಊರ್ ಫುಲ್ ಬಣ್ಣ ಆಗೋಗಿದ್ರ, ಊರ್ ಫುಲ್ ಬಣ್ಣ.
ಬ್ರೋ. ಇಲ್ಲಿ ಯಾರು ಸರಿಯಾಗಿ ಕೊಟ್ಟವ್ರೆ ಶಾಟು?
ಇನ್ನು ತಿರುಗು, ಇನ್ನು ಇನ್ನು ಇಲ್ಲ ಇಲ್ಲ.
ಎರಡು ಮೂರು ನಾಲ್ಕು ಐದು ಆರು ಏಳು. ಅಲ್ಲಿ ಬುಲೆಟ್ ಕದಿ ಅಂದ್ಮೇಲೆ ಎಲ್ಲೇ ಕದಿ ಕದಿಬೇಕ್ತಾರ ನನ್ನ ಮಗಳೇ ಆಯ್ತಾರ ಹಂಗೆ ವಾಪಸ್ ಬಂದಿದ್ಯಾ? ಮಕ್ಕ ಸರ್ಸೆ ಹೊಡಿಯೋದು ಶೂಟು ಮೇಲೆ ಮೇಲೆ ಮೇಲೆ. Bye bye Sky Blue Orchid. ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು, ಚೆನ್ನಾಗಿತ್ತು ಎಲ್ಲ. ಆ ಕಡೆ ಕಿಡ್ಸ್ ಏರಿಯಾ ಇದೆ ಇತ್ತಾಗ. ಸಿಕ್ಕಾಪಟ್ಟೆ ಒಳ್ಳೆ ರೆಸಾರ್ಟ್ ಅನ್ಕೊಳ್ರಿ. ಫುಡ್ ವಿಚಾರದಲ್ಲೂ ಹಂಗೆ ಚೆನ್ನಾಗಿತ್ತು, ಎಲ್ಲದರಲ್ಲೂ ಚೆನ್ನಾಗಿತ್ತು. ಮತ್ತೆ ಇನ್ನೊಂದ್ಸತಿ ಯಾವಾಗಲಾದರೂ ಟೈಮ್ ಸಿಕ್ತಾಗ ಬರಬೇಕು. ಮತ್ತೆ ನೀವು ಫ್ಯಾಮಿಲಿ ಸಮೇತ ಬನ್ನಿ, ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ ರೆಸಾರ್ಟ್ ಮಾತ್ರ. ಮತ್ತೆ ಈ ರೆಸಾರ್ಟ್ ಲೊಕೇಶನ್ ಬಂದು ಹನುಮನಹಳ್ಳಿ ಕನಕಪುರದಲ್ಲಿ ಇರೋದು ಇದು. ಕೆಳಗಡೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೊಟ್ಟಿರ್ತೀನಿ ನಿಮಗೆ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೀಟಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ. ಆ ಅಷ್ಟೇ, ಬನ್ನಿ ಇವಾಗ ಹಟ್ಟಿಗೆ ಹೋಗುವ.
ಏನಿದು
ಗೈಸ್, ನಮ್ಮವ್ವ ಕುಡಿಲೆ ಬಾಟ್ಲ ಹಿಡ್ಕಮ್ಮ ಅಂದ್ಬಿಟ್ಟು ಬಾಟ್ಲಿಗೆ ಹಿಡ್ಕತ್ತದೆ ಜ್ಯೂಸ. ನಾವು ನಮ್ಮ ತನನ ಎಲ್ಲೋದ್ರು ಬಿಟ್ಕೊಡಲ್ಲ ಅನ್ನೋದಕ್ಕೆ ಕಾರಣ ನಮ್ಮ ಶಶಿಕಲಾ ಅವರು. ಏಯ್ ಕರೆಕ್ಟ್ ಹೇಳಲಿ, ಯಾರ್ಯಾರು ಜಗಳ ಐತೆ ಹೇಳೆ ದೊಡ್ಡದು
ನಿಜ ಕಣೋ, ಎಲ್ರಿಗೂ ವರ್ಷಿತು ಅತ್ತೆ, ನಮ್ಮ ಅಣ್ಣ ಎಲ್ರು.
ಅಂದ್ರೆ ವರ್ಷಿ ತೊಬ್ಬಂಗೆ ಎಲ್ಲರೂ ಜಗಳ ಅಂಟ್ ಅಂಟ್ಕೊಂಡಿರೋದು.
ಒಬ್ಬಂಗೆ
ಅಯ್ಯೋ ಲೋ ಶಿಷ್ಯ, ನಿಂದ ಎವ್ವಿ ಓವರ್ ಆಯ್ತದೆ ಕಳ, ಸೀರಿಯಸ್ ಆಗಿ ವರ್ಷಿತನವನೇ ಕಿತ್ತೋದ್ ನನ್ನ ಮಗ. ಏ
ನಮ್ಮಂಗಾಗ್ಬಿಟ್ರೆ ಏಳು ಲೋಕ ಸುತ್ತ ಏಳು ಲೋಕ ಅಳ್ದು ಬಿಡ್ತಾನೆ.
ಫೈನಲಿ ಕೊನೆಗೆ ಒಟ್ಟಿಗೆ ಹೋಗೋ ಬನ್ನಿ.
ಹೋಗು ಸರತು.
ಎಲ್ಲ ರೂಮಿಗೆ ಎತ್ತು ಕಾರು ಕೂತ್ಕೊಂಡೋಯ್ತು. ಅಷ್ಟೇ ವಿಷಯ. ಮನ್ವಿತ ಚೆನ್ನಾಗಿತ್ತವ?
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಆ ಕಿತ್ತೋದ್ ನನ್ನ ಮಗ ಅವನಲ್ಲ ಲಾಸ್ಟ್ ಅವನು ಮುಷ್ಟಿಗ್ ಜರ ಬರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಟ್ಟೆ ಎತ್ಕೊ ಮೇಕ.
ಗೈಸ್, ನಮ್ಮ ಮನ್ವಿತ್ ನಮ್ಮ ಮನ್ವಿತಂಗೆ ವಾಮಿಂಟ್ ಆಯ್ತದಂತೆ. ಮಾಡೋಟ್ ಬೋವ ನಿಧಾನಕ್ಕೆ. ಗೈಸ್, ಇವಾಗ ಯಾವ್ದೋ ರಿಲಯನ್ಸ್ ಅಲ್ಲಿ ಹಾಕ್ಸ್ತವನಿ. ಫಸ್ಟ್ ಟೈಮ್ ಇಲ್ಲಿ ಡೀಸೆಲ್ ಹಾಕ್ಸ್ತಾ ಇರೋದು. ನೋಡವ ಇದು ಎಷ್ಟು ಮೈಲೇಜ್ ಕೊಡ್ತದೆ ಅಂತ.
ಒಳ್ಳೆ ಮೈಲೇಜ್ ಬರ್ತದೆ ಇದು ಪಕ್ಕ.
ಪಕ್ಕ ಬರ್ತದಾ?
ಡೀಸೆಲ್ diesel diesel
ನೋಡ್ತೀನಿ ಅಣ್ಣ. ಹ್ಮ್ diesel diesel full tank ಮಾಡ್ಬಿಡಿ. ಗೈಸ್, ಈ ಎಕ್ಸ್ ಯುಗೆ ಉಯ್ಸಿ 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 ಅಪ್ಪ ಉಸಿ ಒಂದು ಕುಡಿಯಲ್ಲ ಅನ್ಕೊಳ್ಳಿ.
ಇದು ಯಾಕೆ ನೋಡಿ ಈಗ ಫಸ್ಟ್ ಹಾಕೊಂಡಿದ್ದೀರಲ್ಲ, ಹೇಳ್ತೀರಿ ನೀವೇ ನೋಡಿ.
ಹ್ಮ್ ನಾನು ಎಲ್ಲ ಸತಿ ಬಂದಾಗಲೂ ಪೂರ್ತಿ ಟ್ಯಾಂಕ್ ಮಾಡಿಸ್ತೀನಿ.
ಹ್ಮ್
ಆ ಒಂದು ವಾರದೊಳಗೆಲ್ಲ ಖಾಲಿ ಆಗೋಯ್ತೆ. ಎಲ್ಲೆಲ್ಲಾರು ಓಡಾಡ್ಕ ಪಡಾಡ್ಕ ಬರೋ ಅಷ್ಟ್ರಲ್ಲಿ ಖಾಲಿ. ಪೂರ್ತಿ ತುಂಬ್ಕತು.
ಹ್ಮ್.
ಬಿಲ್ ಬಂದು ನಾಲ್ಕು ಸಾವಿರದ ಆರ್ನೂರ ಮೂವತ್ತು, ಐವತ್ತು ಲೀಟರ್ ಹಿಡೀತು.
ಲಗುಳೆ.
ಅಯ್ಯೋ.
ಏನಿಲ್ಲ ಏನಿಲ್ಲ.
ಮನ್ಗಿತ್ತು.
ಎಲ್ರು ಹೆಂಗೆ ಗೈಸ್ ಎದಾಳ್ಸಿದ್ದು ಎಲ್ಲ ಮನಿ ಕಟ್ಟದವ್ರು. ನಾನ್ ನಾನು ಒಬ್ನೇ ಗಾಡಿ ಓಡಿಸ್ಬೇಕು, ನಮ್ಮಮ್ಮ ನಾನು ಇಬ್ಬರೇ ಇದ್ದಿರೋದು. ಇನ್ ಎಲ್ಲ ದಬಿಕೊಂಡವ್ರ ದಬಾಕೊಂಡವ್ರೆ. ಹ್ಮ್ ಈ ಕಿತ್ತೋದವಳು ನಾನು ಓಡಿಸ್ತೀನಿ ಅಂತಲೇ ಅಪ್ಪಾರ್.
ನಿನ್ನೆ ಇಲ್ಲ ಹಾಕಿಸ್ತಾ ಇದಿಲ್ಲ, ಅದಕ್ಕೆ ನನಗೂ ನಿದ್ದೆ ಬರ್ತಾ ಇಲ್ಲ. ಎಲ್ಲಿ ಮನೆ ಕೌಟ ನನಗೆ ಇಲ್ಲ, ಅದಕ್ಕೆ ನನಗೂ ನಿದ್ದೆ ಬರ್ತಾ ಇಲ್ಲ. ಎಲ್ಲಿ ಮನೆ ಕೌಟ ನನಗೆ, ಎಲ್ಲಿ ಮನೆ ಕೌಟ ನನಗೆ.
ಗೈಸ್, ಕೊನೆಗೆ ಒಟ್ಟಿಗೆ ಬಂದು ಅಯ್ಯಪ್ಪ, ಹೋಗಕ್ ಒಂಥರ ಬೇಜಾರು ಅನ್ಕೊಳ್ಳಿ. ಎಷ್ಟು ಎರಡು ಮೂರ್ ದಿವಸದಿಂದ ಅಲ್ಲೇ ಇದ್ದು ಇದ್ದು ತಿಂದು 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 ಎಲ್ಲ ಸಖತ್ತಾಗಿ ಐದೈದು ಕೆಜಿ ದಪ್ಪ ಆಗ್ಬಿಟ್ಟು ಎಲ್ರು ಒಟ್ಟೊಟ್ಟಿಗೆ.
ಅಣ್ಣ ಅಣ್ಣ ಅಣ್ಣ, ಐವತ್ತು ಅಣ್ಣ ಅಣ್ಣ ಅಣ್ಣ.
ಟಾಟಾ, ಬಾಯ್ ಬಾಯ್ Appi, ಬಾಯ್ ಕಣ.
ಲೋ ಇಳಿಲ ಲೋ ಲೋ ಮಾಡ್ಬಿಡ.
ಏಯ್, ನೀವು ಹೋಗ್ಬೋದ ಅಲ್ಲ?
ಏ ಇನ್ನೇನಕ್ಕೆ? ಓ
ಏ, ಇಲ್ಲೇ ಹೋಯ್ತಿ, ಟೈಮ್ ಆಯ್ತಾ?
ಸರತು.
ಸರಿ ಗೈಸ್, ಟಾಟಾ, ಬಾಯ್ ಬಾಯ್. ಅತ್ತೆ, ಹೆಂಗಿತ್ತು ಬರೋ trip?
Full enjoy.
Full enjoy, jolly jolly ಎಲ್ಲ. ಹಿಂಗೆ ನಿಂಗಮ್ಮ ಇದ್ಯಾಕ ನೀನು ಅಲ್ಲ ಬತಾವನಿ ಅಡ್ಗೆ ಗಿಡ್ಗೆ ಮಾಡಿದ್ಯಾ ಇಲ್ಲ ಹಂಗೆ ಮನ್ಗದಂಗೆ ಮನ್ಗಿದ್ಯಾ? ಏನ್ ಮಾಡಿದ್ಯಾ? ಹೆಂಗಿತ್ತು ಗೊತ್ತಾ ರೆಸಾರ್ಟು? ಅಯ್ಯೋ, ಹಂಗೆ ತಿಂದ ತಿನ್ನದು. ಅಯ್ಯೋ, ಗುಳಿ ಮರಿ ನೋಡು, ಐದೈದು ಕೆಜಿ ದಪ್ಪ ಆಗಿರೋದೆಲ್ಲ.
ಇವರೆಲ್ಲ ಈ ಮೇಲ್ ಕೊಂಟೋಗಿದ್ರು.
ಹ್ಮ್ ಮೇಕ್ ಕೊಂಡೋಗಿದ್ರು. ಮೇಕ್ ಕೊಂಡೋಗ್ಬಿಟ್ರೆ ನಾವ್ ಹೆಂಗ್ ಬರ್ತಿದ್ದ ಮದ ಇಲ್ಲಿಗೆ? ಮೇಕ್ ಹೋಗಿದ್ ವಾಪಸ್ ಬಂದ್ರು. ನಮ್ಮವ್ವ ನೋಡಿ ಗೈಸ್, ಹೆಂಗ್ ಮಲ್ಗ್ಬಿಟ್ಟದೆ. ಏನಾ ನೀವ್ ಒಟ್ಟಿಗೆ ಬಂದವನ್ ಏನ್ಬಿಟ್ಟು ಏನ್ ರೇಸ್ ಮಾಡ್ತಿದ್ದೆ ನಮ್ಮ ಅಣ್ಣನ ಮೇಲೆ ಡೊಂಗಿ ನನ್ ಮಗನೇ. ಹೆಂಗಂದದು?
ಗಮ್ಮತ್ತದ.
ಗಮ್ಮು ಅಂದದ. ಅವು ಯಾಕ ಮಾಡತ್ತೀಯ? ಸಾರಲ್ಲ ಕಣವ, ತುಪ್ಪ. ನಮ್ಮ ಅಜ್ಜಿ ಅಟ್ಲಿ ಊಟ, ಅನ್ನ ಸಾರು ತುಪ್ಪ. ಇಲ್ಲ ಬಲ ಚುಟಿ, ಒಂದ್ ಒಂದ್ ವಿಷಯ ಹೇಳ್ಕೊಡ್ಬೇಕು ಬೈಲಿ ಮಗ ನಿಂಗೆ. ಬಂದಲ್ಲ ಇಲ್ಲಿ, ಹೆಂಗ್ ಬರ್ತದ ನೋಡು. ಬಂದ ಬಂದ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ.
ಇವಾಗ ರೆಸಾರ್ಟ್ ಅಲ್ಲಿ ಬಾರಿ ಅಡ್ಕತಿದ್ಯಲ್ಲ, ನಾನ್ ನೋಡಿದ್ರೆ ತಪ್ಪಾಯ್ತದೆ, ಚಿಕ್ಕ ಇದನ್ ಮೇಲೆ ಕೈ ಮಾಡೋನೆ ಅಂತ ಅನ್ಕೋತಾರೆ. ಇವಾಗ ಇವಾಗ ಚೋಟನ್ ಕೈಲಿ ಹೊಡಿಸ್ತೀನಿ ಮಾ ನನ್ ಮಗನಲ್ಲಿ ನಿಂಗೆ. ಪಲ್ಲವೇಕ ಬೇಡವಾ ಗೈಸ್? ಪಲ್ಲವಿಯಕ ಅವ್ರ ಅಮ್ಮ ಅದೇ. ಅವ್ರ ಅಮ್ಮ ಅವ್ರ ಅಮ್ಮ ಇದ್ರೆ ಜಗಳ ಆಡಕ್ ಬಿಡಲ್ಲ. ಅದಕ್ಕೆ ನಾವು ನಮ್ಮ ರೂಮ್ ಒಳಗ್ ಕರ್ಕೊ ಬಂದ್ಬಿಟ್ಟು ಜಗಳ ಬೀಳ್ಸವ. ಓಕೆ ಅಲ್ವಾ? ಚೋಟ ಚೋಟ ಅಡಿಯ ದೊಡಿತೆ ಮಚ್ಚ, ಎದಾಳ್ಬಾರ್ದವ್ನ ಹಂಗ್ ಕೊಡ್ಬೇಕು ಏಟ್ಗಳು. ಗೈಸ್, ಇದು ಮ್ಯಾಚ್ ಅಂದ್ರೆ ಇವಾಗ ಮ್ಯಾಚ್ ಬಿಡಿಸ್ತಾವನೆ. ಇದು ಮ್ಯಾಚ್ ಅಂದ್ರೆ ಅವನ ಏನ್ ಮ್ಯಾಚ್ ಅಂದ್ರೆ ಇದು.
ಅದು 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 ಬಿಳ್ಳಿ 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 ಕೊಳ್ಳ ಕೊಳ್ಳೆ ಏಟು ಚೋಟ. ಆ ಕಿಡಿ ಕಿಡಿ ತಿಡ್ಕೊ, ಕತ್ತಿಡ್ಕೊ. ಹಾ, ಹಂಗೆ ಮಲ್ಗ್ಸು ಅವನ ಆ ಅಂತ ಕಿರ್ಸ್ಬೇಕು, ಅಲ್ಲಿ ಗಂಟು ಬಿಡ್ಬೇಡ. ಅವ್ನ ಮಕ ನೋಡ್ಬೇಕು. ಆಹಾಹಾ, ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಈ ಕಡೆ ಬಿಡ.
ಹಂಗೆಲ್ಲ ಇಲ್ಲ.
ನುಗ್ ಹಾ ಮೂಗು ಅದು ಹಂಗೆ ಆಗ್ಬೇಕು ಮಗನೇ. ಆಮೇಲೆ ಬಾ ನಿಂಗೆ. ಔಟು ಅನ್ಸ್ಲ ಚೋಟ ಅವನ್ನ. ಅದು ಫಲ ಬೇಕನ್ನೋ ಗೊತ್ತು. ಅದು ಔಟ್ ಅನ್ಸ್ಲ. ಎಲ್ಲ ಹೆಂಗ್ ನೋಡ್ತೇವೆ ನೋಡಿ. ಔಟ್ ಅನ್ಸ್ಲ ಚೋಟ, ಕತ್ತಿಡ್ಕೊಂಡು ಇರ. Stop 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 stop. Next round ಹೊಸ್ದಾಗಿ. ಹಾ ಚೋಟ, ಇವಾಗ ಹೊಡಿತಾನೆ ಅವನ್ನ ಪಕ್ಕನ. ಹಾ, ವರ್ಷಿದ್ದಾಳ ತಿರ್ಗಾ ಇನ್ನೊಂದು ರೌಂಡ್, ಎರಡನೇ ರೌಂಡ್. ಅದು ಹೊಡಿ. ಕಿಡಿಯಾಕ ಕಿಡಿಯಾಕ ಇಲ್ಲ, ಕತ್ತಿಡ್ಕಲ್ಲ ಚೋಟ ಅವನ್ನ, ಕತ್ತಿಡ್ಕಲ್ಲ ಚೋಟ, ಕತ್ತಿಡಿಲ್ಲ ಚೋಟ. ಅದು ಔಟಾ ಹೊರ್ಸಿದ್ದು ಕತ್ತಿಡಿ ಹಂಗೆ ಹಿಡ್ಕೊ ಮಚ್ಚ, ಹಂಗೆ ಹಿಡ್ಕಲ್ಲ, ಹಂಗೆ ಹಿಡ್ಕಲ್ಲ. ಸೋಲ್ತೀರ? ಅದು ಹಾ ಗುದ್ಲ ಗುದ್ಲ ಚೋಟ, ಒಂದ್ ಗುದ್ಬಿಳ್ಳ ಹೋಗ್ಬಿಟ್ಟು, ಒಂದ್ ಗುದ್ಬಿಳ್ಳ ಚೋಟ. ಮುಸ್ಲಿ ಕಟ್ ಒಂದ್ ಗುದ್ದು ಹಂಗೆ. ಚೋಟ ಊಟ, ನೀನ್ ಊಟ, ಅವನ ಊಟ. ಹಾ, ನೀ ನೀ ಕೆಡಿಕಂಡ, ಅವನ್ ಕೆಡಿಕಂಡ.
ನಾನು ಕಡಿಕೊಂಡೆ.
ಅದು ನೀನ್ ಯಾಕ ಕೆಡಿಕಂಡ? ಹ್ಮ್, ಕ್ವಾಣೆ ಕೆಡಿಕಂಡ ಅವನೇ. ಲೋ ನೋಡ್ಲೆ, ನೀನೇ ಬುಲ್ಲಿ ಅಂತ ಕೊಳ್ಳ ಒಂದೇಟ ಕೊಡು ಕೊಡು. ಅದು ಬಿಡ ಬಿಡ, ಇರ್ಲ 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 ಇರ್ಲ. ಇವಾಗ ಯಾಕೆ ಉಜಿಲ? ಔಟು ಅನ್ಸ್ಲಾ, ಔಟು ಅನ್ಸ್ಲಾ, ಇರ ಇರವ. ಔಟು ಅನ್ಸ್ಲಾ, ಔಟು ಔಟು ಅನ್ಸ್ಲಾ, ಔಟು ಅನ್ಸ್ಲಾ, ಔಟು ಅನ್ಸ್ಲಾ. ದೊಡ್ಡ ಜಗಳ ಆಯ್ತು. ಔಟು ಅನ್ಸ್ಲಾ, ಔಟು ಅನ್ಸ್ಲಾ, ಔಟು ಅನ್ಸ್ಲಾ. ಲೇ ಬುಳ್ಳ ಚೋಟ ಗೆದ್ದೆ ಆಯ್ತು. ಬುಳ್ಳ ಚೋಟ ಗೆದ್ದು ಬಿಟ್ಟ ಉಳ್ಳ ಆಯ್ತು. ಅಯ್ಯೋ ಛೆ ಪಾಪ ಗಂಡು. ಅಳ್ಬೇಡ ಇರ್ಲ, ಅಳ್ಬೇಡ ಉಳ್ಳ, ಅಳ್ಬೇಡ ಅಳ್ಬೇಡ, ಒರ್ಸಿದ್ ಅಳ್ಬೇಡ ನೀನು.
ಒಡಕ್ ಬಿಡ್ಲಿಲ್ಲ ಅಷ್ಟೇ.
ಅಯ್ಯೋ ಅಳ ಬತ್ತಾಯ್ತು ನೋಡ್ಲ ಗಂಡಿಗೆ. ಛೆ ಪಾಪ.
ಏನ್ ಹಂಗ್ ನೋಡ್ತಾ ಇದೀಯ? ಶಾಕ್ ಆಯ್ತಾ? ಆಗಿರ್ಲಿ.
ಹುಲಿ ಹೊಡ್ಸಿಸ್ ಬುಲಿ. ಇನ್ನೊಂದ್ಸತಿ ಚೋಟಂಕಲ್ ಏಟ್ಗಳೆಲ್ಲ ಹೊಡ್ಸಾಕ್ಬಿಡ್ತೀನಿ. ಕರೆಕ್ಟ್ ಆಗಿದ್ರೆ ಗೆದ್ದೋದೆ. ಅಮ್ಮಂಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅರ್ಥ ಆಯ್ತಾ?
ಅರ್ಥ ಆಗಿಲ್ಲ.
ನೀನ ಏನ್ ಹಾ ಗಂಡ್ಬೀರಿ ಅಂತಾನೆ ಕಣಮ್ಮ ಅವ್ರ ಅಮ್ಮನೇ.
ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ.
ಏನ್ ಚಿನ್ನ ಮಗ್ಲೇ?
ಓಪನ್ ಮಾಡ್ಕೊಡ್ಬೇಕು ಈಗಲೇ.
ಬಾ ಮತ್ತೆ ಇವಾಗಲೇ ನೀನು ಓಡ್ ಬಾ, ಓಪನ್ ಮಾಡಿ ಕೊಡ್ತೀನಿ. ಓಡ್ ಬಾ ಬೇಗ. ಇಲ್ಲ ಕಣ್ ಬಾ, ಓಪನ್ ಮಾಡ್ಕೊಡ್ತೀನಿ. ಗೈಸ್, ಹಟ್ಟಿಗೆ ಬಂದು ಮೂರು ದಿವಸ ಟ್ರಿಪ್, ಒಳ್ಳೆ ಎಕ್ಸ್ಪೀರಿಯನ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ವಿಸಿಟ್ ಮಾಡಿ, ಚೆನ್ನಾಗಿರ್ತದಾ?
ಆಯ್ತು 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 ಆಯ್ತು. ಚೆನ್ನಾಗಾಯ್ತಾ?
ಇದು ಸುಟ್ಟಿದ್ರೆ
ಸುಟ್ಟಲ್ಲ, ಚೆನ್ನ
ಬಿಸಿಲು ಇದ್ರೆ.
ಏನಾಗಲ್ಲ. ಚೆನ್ನಾಗೈತಾ ಚಿನ್ನು ಮಗಳೇ? ಬಿಗ್ ಬಾಸ್ ಆಚೆ ಕಳ್ಸ್ಬಿಟ್ರಲ್ಲ ಎಲ್ಲಾರ್ನುವೆ. ಏನವೇ ಏನವೇ ಬಿಗ್ ಬಿಗ್ ಬಾಸ್ ಅಲ್ಲಿ ಎಲ್ರನ್ನೂ ಆಚೆ ಕಳ್ಸ್ಬಿಟ್ರು ಮಗಳೇ, ಎಲ್ಲಾರ್ನುವೆ.
ಯಾವ ಯಾವ ಗಸಲಿ?
ಬಿಗ್ ಬಾಸ್ ಬಿಗ್ ಬಾಸ್ ಅದು. ನಮ್ಮ ಊರ್ ನೋಡಿ ಎಷ್ಟು ವಿಶಾಲವಾಗದೆ ಅಂತ. ಏನೋ ಒಂಥರ ನೆಮ್ಮದಿ ನಮ್ಮ ಊರಿಗೆ ಬಂದ್ರೆ, ನಮ್ಮ ಬಟ್ಟೆಗೆ ಬಂದ್ರೆ ಆ ಒಂಥರ ಖುಷಿ ಆಯ್ತದೆ. ನಮ್ಮ ಎಷ್ಟೇ ಯಾವುದೇ ಏನೋ ರಾಜ್ಕುಮಾರ್ ಅವ್ರು ಹೇಳೋರಲ್ಲ, ಏಳೇಳು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅನ್ನಂಗೆ. ಎಷ್ಟೇ ಸುತ್ಕೊಂಬಂದ್ರು ನಮ್ಮೂರ್ ನಮಗ್ ನೆಮ್ಮದಿ. ಇವಾಗ ನಾನು ಅಂಗಡಿಗೆ ಹೋಯ್ತವ್ನಿ. ಆ ಒಂದು ಸೂ ಆರ್ಡರ್ ಮಾಡಿದ್ವಿ, ಅದು ಬಂದದೆ, ತೋರಿಸ್ತೀನಿ ಬನ್ನಿ ನಿಮ್ಗೆ. ನಂದು ಆರ್ಡ್ರು ನಂದೆ ನಂದೆ. ಆ ಅಣ್ಣ ನನ್ನ ಕಳ್ಳ ನೋಡಂಗ್ ನೋಡ್ತಾರೆ ಗೈಸ್. ಯಾವ ನೀವು ಕಳ್ಳನ ಮಗ ಅನ್ಕೊಂಡು. ವಾ ಅಣ್ಣ ನಮಸ್ಕಾರ.
ಇದು ಕಾಸಾಗ್ತಾ ಇಲ್ಲ,
ಹಾ ಓಕೆ ಹಾಕೋಣ.
ಹಾಕು.
ಎತ್ಕ ಓಡ್ರುಂಡ ಇನ್ ಯಾವ ಕಾಸು ಹಾಕಲ್ಲ.
ಹಾ,
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾ ನಾ ಕಳ್ಳ.
ಯಾವ ಕಾಸು ಹಾಕಲ್ಲ ನೀನು?
ಹ್ಮ್ ಸರಿ. ಆ ಕೊಡಲ್ಲ, ನನ್ನ ಇಷ್ಟ.
ಕಾಸು ಕೊಳ್ಳ ಅದಕ್ಕ ನಿನ್ನ ಇಷ್ಟ.
ನೀ ನನ್ ಕೈ ಕೊಟ್ಟಿದ್ಯಾ? ನನ್ ಕೈ ಕೇಳ್ಕೋಬೇಕು ನೀವು, ನನ್ ಕೈ ಕೊಟ್ಟಿರೋದು. ವಾ ನಾ ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ.
ಇದು ಚೆನ್ನಾಗಿದೆ ಬಿಡಿ. ನೀ ಆ ಕಾಸು ಹಾಕ್ತೀನಿ ಹಾಕ್ಲಾ?
ಹಾಕ ಹಾಕಲ್ಲ ಕಣಯ್ಯ, ನನ್ನ ಇಷ್ಟ.
ನಿನ್ನ ಇಷ್ಟ. ಮತ್ತೆ ಕಾಸು ಹಾಕೊಡ್ತೀನಿ
ಥೂ ಮೂದಾವೆ ಹಾಕಲ್ಲ ನಾನು, ನನ್ನ ಇಷ್ಟ ಅದು.
ಮುಂದ್ ಕೊಡ್ ಮತ್ತೆ ಕಾಸ.
ಏ ಹೊಡಿತೀರ ನಂಗೆ ಇವಾಗ?
ಅದಕ್ಕ
ಆ ಹೊಡಿಯಕ್ಕೆ ಕೈಯ ಬಂದ್ಯಾ ಬುಡ ಬಾ, ಹೊಡಿಯಕ್ಕೆ ಕೈಯ ಬಂದ್ಯಾ?
ಕಾಸು ಕೊಳ್ಳ ಅದಕ್ಕ.
ನಾ ಕೊಡಲ್ಲ, ನನ್ನ ಇಷ್ಟ, ನಾ ಕೊಡಲ್ಲ.
ಇದು ಚೆನ್ನಾಗದ ಬಿಡು.
ಸರಿ ಸರಿ ಬನ್ನಿ, ಸುಮ್ನಂದಿಕ್ಕೆ ನಾ ಕೊಡ್ತೀನಿ. ಸರಿ ಸುಮ್ನಂದೆ ಅಷ್ಟೇ ಪ್ರ್ಯಾಂಕ್ ಮಾಡಿದ್ದು. ಪ್ರ್ಯಾಂಕ್ ಪ್ರ್ಯಾಂಕು
ಯಾರಿಗಾರ ಮಾಡು, ನನಗೇನ ಬೇಕಾದ್ ಕಾಸು ಹಾಕೊಲ್ಲ.
ಪ್ರ್ಯಾಂಕ್ ಅಂದ್ರೆ ಪ್ರ್ಯಾಂಕ್ ಅಂದ್ರೆ ಯಾರು? ಪ್ರ್ಯಾಂಕ್ ಅನ್ನೋದು ಒಂದ್ ಹೆಸರಲ್ಲ, ಪ್ರ್ಯಾಂಕ್ ಅನ್ನೋದು ನಿಮ್ನ ಆಟ ಆಡ್ಸೋದು ಅಂತ.
ಹ್ಮ್, ಹಂಗ.
ಹಂಗ ಏನ್ ಬರ್ ಏನ್ ಬರ್ ಸಮಾಚಾರ?
ನೀನು ಡ್ಯಾನ್ಸ್ ಮಾಡ್ಬಿಟ್ಟು ಏನೋ ಕೊಂಡಿಲ್ಲ, ಅದೇನೋ ಮನೆ ತತ್ತಲ್ಲ ಅವ್ವ, ಅದೇನೋ ಮಾತಾಡ್ಬೇಕು.
ಅಮ್ಮ ಎಲ್ಲ ಐತಿದಾರೆ ಕೆಲ್ಸ ಇಷ್ಟೊತ್ತಲ್ಲಿ
ಕೆಲ್ಸಕ್ಕೆ ಹೋಯ್ತೀನಿ. ಇಲ್ಲ, ಊರ್ಗ್ ಹೋಯ್ತೀನಿ.
ಊರ್ಗ್ ಹೋಯ್ತಾ ಇದಾರೆ ಎಲ್ಲ ನಿಮ್ ಫ್ರೆಂಡ್ಸ್ಗಳು.
ನೀನು ತಕೊಂಡು ಡ್ಯಾನ್ಸ್ ಮಾಡಿ ನನ್ನ ಮೊಮ್ಮಗನ್ಗೆಲ್ಲ ತೋರ್ಸಿದೆಲ್ಲ ಅಲ್ಲಿ ನೀನು.
ಹಾ ನಿಮ್ಮ ಅಮ್ಮಗೆಲ್ಲ ಖುಷಿ ಪಟ್ರ ನೋಡ್ಬಿಟ್ಟು ಹೋದ್ರ?
ಅವ್ವ ಇನ್ನೇನ ಡ್ಯಾನ್ಸ್ ಮಾಡಿದೆ ಅದ್ ಮಾಡಿದೆ ಅಂತ ಹೊಸಿ ಹೋದ್ರ
ಏ ಏನ ಶುಂಠಿ ಹೊಲ್ದಲ್ಲಿ ವಾ ಒಂದ್ ಹಾಡ್ ಪದ ಹೇಳು ಒಂದ.
ಶುಂಠಿಲಿ ಹೋಗೋಣ.
ನಮ್ಮ ಹಳ್ಳಿ ಜನರು ಎಷ್ಟು ಮುಗ್ದ್ರು ಅವ್ರ ಮನ್ಸೆ ಒಂಥರ ಚಿನ್ನ ಚಿನ್ನ ಇದ್ದಂಗೆ. ಅವ್ರಿಗೆ ಪ್ರ್ಯಾಂಕ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಇವ್ರಿಗೆ ಅಯ್ಯೋ ಏನೋ ತೆಗಿತಾವನೆ ನೋಡಿ, ನಾ ಫೋನ್ ಇಟ್ಕೊಂಡ್ರೆ ಹಿಂಗೆ ಅಯ್ಯೋ ಏನೋ ತೆಗಿತಾವ್ ನೋಡಿ ಅಂತಂತಾರೆ. ಎಂತ ಜನ. ನನ್ ಶೂ ಓಪನ್ ಮಾಡಕ್ ಇಲ್ಲಿ ನೋಡಿ ಎಷ್ಟ್ ಜನ ಬಂದ್ ಸೇರ್ಕೊಬಿಟ್ರು ಅಂತ. ಇದೇನೋ ಬುಕ್ ಮಾಡಿರೋ ಶೂ ಹೋಯ್ತೆ. ಹೆಂಗಾದ್ರೆ ಕಮೆಂಟ್ ಮಾಡ್ಬಿಡಿ ಶೂ. ಗೈಸ್ ವಿಡಿಯೋ ಅಪ್ಲೋಡ್ ಮಾಡಾಯ್ತು. ಯಪ್ಪ ಸಿಕ್ಕಾಪಟ್ಟೆ ಕಷ್ಟ ಗೈಸ್ ಇದು. ಆ ಮಧ್ಯೆ ಮಧ್ಯೆ ಕಾಪಿ ರೈಟ್ ಕೊಟ್ಬಿಡ್ತಾರೆ, ಅದನ್ನ ಹೋಗಿಸಕ್ಕೆ ತಿರ್ಗಾ ಅಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಪಾರ್ಟಲ್ಲಿ ಯಾವ್ಯಾವ ಕಾಪಿ ರೈಟ್ ಪಾರ್ಟ್ ಇರುತ್ತೆ ಅದನ್ನೆಲ್ಲ ಕಟ್ ಮಾಡಿ ಅಪ್ಲೋಡ್ ಮಾಡೋ ಗಂಟೆ ಒಂಬತ್ತುವರೆ ಆಯಿತು. ದಯವಿಟ್ಟು ಕ್ಷಮಿಸಿ, ಆ ಅದಕ್ಕೋಸ್ಕರ ಲೇಟಾಗಿ ಅಪ್ಲೋಡ್ ಮಾಡಿದೀನಿ ನಿನ್ನೆ ವಿಡಿಯೋನ. ನಮ್ಮಟ್ಲಿ ನಮ್ಮಪ್ಪ ಏನಾಕೋದ ಅಪ್ಪ ಊಟ ಮಾಡಿ ಮನಿಕ ಬಿಡ್ತಾ. ಗೈಸ್ ನಾಳೆಗೆ ನಮ್ಮ ಫ್ಯಾಮಿಲಿನ ಕಾಂತಾರ ಪಿಕ್ಚರ್ ಕರ್ಕೊ ಹೋಗವ ಅಂತವನಿ. ಕಾಂತಾರ ಫಿಲಮ್ ನೀವು ತೋರಿಸಿ, ಇಂಥ ಸಿನಿಮಾ ಇನ್ನೊಂದ್ಸತಿ ಬರ್ತದೋ ಇಲ್ವೋ ಕಾಣೆ. ಅಪ್ಪಯ್ಯ ನಮ್ಮಪ್ಪ ನೋಡಿಲ್ಲ ನೀನು ಇನ್ನೂ ಅಪ್ಪ? ಅಪ್ಪ ಸರಿ ಮನಿಕದ್ಯಾ?
ಇಲ್ಲ ಕಣ್ ನಡೆಯಪ್ಪ.
ಹ್ಮ್ ಸರಿ ಮನಿಕಪ್ಪ. ಅಪ್ಪ ಗುಡ್ ನೈಟ್ ಅಪ್ಪ. ಅಪ್ಪ ಬಾಯ್ ಬಾಯ್. ಅಪ್ಪ ಲವ್ you. ಅಪ್ಪ ಲವ್ you to ಹೇಳಪ್ಪ.
ಆಯ್ತು ನಡೆಯಪ್ಪ.
ಸರಿ ಆಯ್ತು ಬ್ರೋ. ಕೈ ವಾಸಿಯಾ? ಗೈಸ್ ನಮ್ಮ ಅಣ್ಣ ಎರಡು ಬೆಟ್ಟೆ ಕಟ್ಟಿಸ್ಕೊಂಡಿತ್ತು, ಒಂದ್ ಬೆಟ್ಟೆ ಕಟ್ಟಿಸ್ಕೊಂಡದೆ. ಮಿಲ್ಕ್ ಕುಡಿತಿದ್ಯಾ ಬ್ರೋ?
ಹ್ಮ್
ಗೈಸ್ ಅಲ್ಲಿ ಜ್ಞಾನವಿ ಆಟ ಆಡ್ತಾವಳೆ ಇವಾಗ, ಚಾಂಪಿಯನ್ ಆಗ್ಬಿಟ್ಟವಳೆ ಕಣಣ್ಣ.
ಹ್ಮ್
ಸಿಕ್ಕಾಪಟ್ಟೆ ಅನ್ಕೋ ಹೊಸಿ ಮಾತಾಡಲ್ಲ. ಈ ಕಡೆ ಜೀ ಕನ್ನಡ ಜೀ ಕನ್ನಡ ನೋಡಿದ್ರೆ ನಮ್ ದೊಡವ ಟಿ ದೊಡವ ಕನ್ನಡಕ ಹಾಕ ಮಿಂಚ್ತಾ ಇದೆ. ಏನ ಕನ್ನಡಕ ಹಾಕೊಂಡಿದ್ದೆ ದೊಡವ?
ತಲೆನೋವು.
ನಮ್ ದೊಡಪ್ಪ ಡಬಲ್ ಏಟ್ ಫೋರ್ ಫೈವ್. ಗುರು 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 ತುಮಕೂರು ಬಂದೆ ಗುರು, ಪಕ್ಕ ತಾನೆ?
ಹ್ಞೂ ಗುರು. ಹ್ಞೂ
ಏ ಗುರು ಸೀಟ್ ಕನ್ಫರ್ಮ್ ಮಾಡಕ್ ಹೇಳು ಗುರು.
ನಿಜ.
ನಿಮ್ಮ ಮಟ್ಲಿ ಎಷ್ಟು ಜನ ಬರ್ತೀರಾ ಗುರು?
ಇಬ್ರು.
ಆ ನೀನು ನಿನ್ ಮಿಸ್ಸಸ್ಸಾ?
ಹ್ಞೂ
ಫಿಗರ್ ಬಿಡಲ್ಲ, ಫಿಗರ್ ಎಲ್ಲಾದ್ರೂ ನಿಂಗೆ ತುಮಕೂರು ಬೇಕಾ ಬೇಕಾ ಗುರು?
ಹ್ಞೂ
ಗುರು ಆ ರೆಸಾರ್ಟ್ ಪ್ಲಾನ್ ಮಾಡ್ತೇವೆ ಗುರು, ನೀನು ನಿನ್ ಮಿಸ್ಸಸ್ ಬರ್ಬೇಕು ಗುರು, ಮಿಸ್ ಮಾಡಂಗಿಲ್ಲ ಗುರು, ಪಕ್ಕದಾನೆ ಹತ್ತೊಂಬತ್ತನೇ ತಾರೀಕು ಗುರು.
ಹ್ಞೂ ಓಕೆ. ಹ್ಞೂ
ರವಿ ಮಾಮ ನಿನ್ನ ಬೀಗರು ಬರ್ತಾರೆ ಗುರು.
ಹ್ಞೂ ಓಕೆ.
ಗುರು ನೀನ್ ಯಾರು ಗುರು?
ದರ್ಶನ್ಗೆ ರೋಡಿ.
ಹ್ಮ್ ಸರಿ ಮನೆಗೆ ಗುರು ಆಯ್ತು. ಇಲ್ಲಿ ನೋಡಿ ನಮ್ ಪಾಪ ಮರಿ ಬಂದದೆ. ಎಲ್ಲ ಹತ್ರ ದಿನದೊಳಗೆ ಕಳ್ಳ ಕಣ್ಣು ಕಾಣಿಸ್ತಿಲ್ಲ ನಿಜ ಚಿನ್ನಲ್ಲಿ ನೋಡು. ಎಷ್ಟ್ ಪಾಪ ಮರಿ ನೋಡಿ ಸುಮಾರು ದಿವಸ ಆಗ್ಬಿಟ್ಟದೆ.
ಗೈಸ್
ಆ ಹೆಂಗ್ ಮಿಸ್ ಮಾಡ್ಕೊತಿದ್ಯಲ್ಲ
ಅಯ್ಯಯ್ಯ, ಏನು ಮಿಸ್ ಮಾಡ್ಕೊಂಡಾರಪ್ಪ ನಿಮ್ಮನ್ನ. ದಿನ ನೋಡಿದ ಮುಕ್ಕೊಳೆ, ದಿನ ನೋಡಿದ ಮುಕ್ಕೊಳೆ ನೋಡಿ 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 ನನಗೂ ಬೇಜಾರಾಗ್ಬಿಡದ.
ಗೈಸ್ ವಿಜಿ ಲೋಪರ್ ನನ್ ಮಗ ಎಂತ ಹುಟ್ಟು ಲೋಪರ್ ನನ್ ಮಗ ಅಂದ್ರೆ ಆನ್ಲೈನ್ ಅಲ್ಲಿ ಅವನೇ ಮೆಸೇಜ್ ಮಾಡಿದ್ರೆ ನೋಡ್ತಾನೆ, ಆದ್ರೆ ಫೋನ್ ಎತ್ತಲ್ಲ.
ಬಂದಿಲ್ಲ ಗೈಸ್, ಆನ್ಲೈನ್ ಅವನೇ
ಎಂತ ಎಂಥ ಲೋಪರ್ ನನ್ ಮಗ ಇರಬೇಕು.
ಎಂಥ ಲೋಪರ್ ಯಾರ ಬೇರೆ ಗಂಡ ಸಿಕ್ಕಾರ ಬಿಡ, ಬೇರೆ ಗಂಡ ಸಿಕ್ಕಾರ
ಥು, ಅದೆಂತ ಎಂತ ಬೋರ್ಲ ನಿನ್ ಹಿಂಗವ್ವ ಕಿತ್ತೋದವ್ವ ಅವಳು. ಆ ಗೈಸ್ ಅಷ್ಟೇ.
ಅಷ್ಟೇನಿಲ್ಲ.
ಇವತ್ತು ನಾನು ಜಿನಾಳಿ ಇಬ್ಬರೇ ಮನಿಕತ್ತೀವಿ. ಲೋಪರ್ ನನ್ ಮಗ ವಿಜಿ ನಾಳೆ ಬರ್ಲಿ ನೋಡ್ಕೊಳವನ್ನ. ಆ ಅಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಮತ್ತೆ ಗೈಸ್ ಇನ್ನೊಂದು ವಿಷಯ ಆ ಕೊನೆಯದಾಗಿ ಹೇಳ್ಬೇಕು ಅನ್ಸಿದ್ದು, ಆ Appi ಕಂಟೆಂಟು ಸ್ವಲ್ಪ ಜನಕ್ಕೆ ಇಷ್ಟ ಆಯ್ತದೆ, ಸ್ವಲ್ಪ ಜನಕ್ಕೆ ಇಷ್ಟ ಆಯ್ತಾ ಇಲ್ಲ. ಇನ್ ಕೆಲವೊಬ್ರು ಹೇಳ್ತಾರೆ ಆ ವಿಜಿ ಜಿನ್ನಳ್ಳಿ ನಿಮ್ಮ ಫ್ಯಾಮಿಲಿ ಕಂಟೆಂಟು ಇದು ಮಾಡಿ ಅಂತ. ಆದರೆ ನಂದು ನಾನು ನಾನು ಇವಾಗ ರೆಸಾರ್ಟ್ಗೆ ನಮ್ಮ ಫ್ಯಾಮಿಲಿ ಜೊತೆ ಬಂದವನೇ, ಅಲ್ಲಿ ಅವಳೊಬ್ಳನ್ನ ಬಿಟ್ಬಿಟ್ಟು ವ್ಲಾಗ್ ಮಾಡೋಕ್ಕಾಗಲ್ಲ. ಹಾಂ, ಹೆಂಗೆ ಅದು ವ್ಲಾಗ್ ಮಾಡೋಕ್ಕಾಗಲ್ಲ. ನಮ್ಮ ಫ್ಯಾಮಿಲಿ ಜೊತೆ ರೆಸಾರ್ಟ್ಗೆ ಹೋದ್ಮೇಲೆ ಅವಳೊಬ್ಳನ್ನೇ ಸೈಡ್ಗೆ ತಳ್ಬಿಟ್ಟು ವ್ಲಾಗ್ ಮಾಡೋಕ್ಕಾಗಲ್ಲ. ಅದು ಬಿಟ್ರೆ ಇನ್ ಇನ್ ಜಾಸ್ತಿ ಜನ ಅಂದರೆ ನಾನು ಇವಾಗ Appi ವಿಡಿಯೋ ಹಾಕ್ದಾಗ ಒಂಚೂರು ಒಂದು ಸ್ವಲ್ಪ ವ್ಯೂಸ್ ಜಾಸ್ತಿ Appi ವಿಡಿಯೋಗೆ ಬರ್ತದೆ. ಆ, ಜನ ಜಾ ಅಂದರೆ ವ್ಯೂಸ್ ಜಾಸ್ತಿ ಬರ್ತದೆ ಅಂದರೆ ಜಾಸ್ತಿ ಜನ ಇಷ್ಟಪಡ್ತವ್ರೆ ಅಂತಲೂ ಅರ್ಥ ಆಯ್ತದೆ. ಆ, ಕೆಲವೊಬ್ರು ಕಮೆಂಟ್ಸಲ್ಲಿ Appi ವಿಡಿಯೋ ಅವ್ರು ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ಕೊ ಬಂದವರು, ಅಲ್ಲಿಂದನೂ ಸಪೋರ್ಟ್ ಮಾಡ್ಕೊ ಬಂದವರು, ಎಲ್ಲರೂ ಕಮೆಂಟ್ಸ್ ಹಾಕೋರು. ನಾನು ಅವ್ರಿಗೂ ರೆಸ್ಪೆಕ್ಟ್ ಕೊಡ್ತೀನಿ. ಬಟ್ ಆದರೆ ಅಪ್ಪಿನ ವ್ಲಾಗಲ್ಲೇ ಇಲ್ದಂತೆ ಮಾಡೋಕ್ಕದು ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಯಾಕಂದರೆ ಒಟ್ಟಿಗೆ ಇರ್ತೀವಿ ರೆಸಾರ್ಟಲ್ಲಿ, ಮಾಡದೇ ಇರೋಕ್ಕಾಯ್ತದ, ಮಾಡಲೇಬೇಕಾಯ್ತೆ, ಆ ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ನಾನು ಅವ್ರ ಕಮೆಂಟ್ಸ್ಗೂ ಬೆಲೆ ಕೊಡ್ತೀನಿ. ಮ್, ಸ್ವಲ್ಪ ಏನಿಲ್ಲ, ಅಂದರೆ ನೆಕ್ಸ್ಟ್ ಟೈಮಿಂದ ನಾರ್ಮಲಾಗಿ ನೀವು ಹೇಳ್ತಿದ್ರಲ್ಲ, ಆ, ಅಪ್ಪ ಅಣ್ಣನ ಜೊತೆ, ನಮ್ಮ ಅಪ್ಪ ಅಮ್ಮನ ಜೊತೆ, ಅಪ್ಪನ ಜಾಸ್ತಿ ತೋರಿಸಿ, ನಮ್ಮ ಸಶಾಂಕು ಜೊತೆ, ದೊಡ್ಡಪ್ಪ ದೊಡ್ಡಮ್ಮ, ವಿಜಿ ಜಿನ್ನಳ್ಳಿ, ನಿಮ್ಮ ಫ್ರೆಂಡ್ಸು, ನಿಮ್ಮ ಊರು, ನಿಮ್ಮ ಹಳ್ಳಿ, ಇದ್ರ ಜೊತೆ ವ್ಲಾಗ್ ಮಾಡಿ ಅಂತಿದ್ರಲ್ಲ. ಆ ಗೈಸ್, ನೀವು ಹೇಳ್ದಂಗೆ ಆಗಲಿ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ಡೈಲಿ ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಗೈಸ್. ಆಮೇಲೆ ದಯವಿಟ್ಟು ಕ್ಷಮಿಸ್ಬಿಡಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಟಾಟಾ ಬಾಯ್.